Uttar Pradesh ದ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ 45 ದಿನಗಳ ಕಾಲ ನಡೆಯಿತು. ಸುಮಾರು 66 ಕೋಟಿ ಭಕ್ತರು ಭೇಟಿ ನೀಡಿದ್ದಾರೆ ಅಂತ Uttar Pradesh ಸರ್ಕಾರ ಹೇಳಿದೆ. ಅಲ್ಲಿ 30,000 ಟನ್ ಕಸದ ರಾಶಿ ಬಿತ್ತು. ಇದು 6,500 ಆನೆಗಳ ಭಾರಕ್ಕೆ ಸಮಾನ. ಅದನ್ನ ತೆಗೆದು ಹಾಕಿದ್ದು ಕೂಡ ದಾಖಲೇನೇ ಆಯಿತು. ಕುಂಭಮೇಳ ಆಯೋಜಿಸಿದ್ದನ್ನ ಶ್ಲಾಘಿಸಿ ಅದೆಷ್ಟು ಅಬ್ಬರದ ಪ್ರಚಾರ ಮಾಡಲಾಯ್ತೋ ಅಷ್ಟೇ ಅಬ್ಬರದ ಪ್ರಚಾರ ಮೇಳದ ಕಸ ವಿಲೇವಾರಿ ಬಗ್ಗೆನೂ ಆಯ್ತು. ಆದರೆ ದೊಡ್ಡ ಪ್ರಶ್ನೆ ಅಂದ್ರೆ ಆ 30,000 ಟನ್ ಕಸ ಅಲ್ಲಿಂದ ಎಲ್ಲಿಗೆ ಹೋಯ್ತು? BBC ನ್ಯೂಸ್ ಅದನ್ನ ಕಂಡುಹಿಡಿಯೋಕೆ ಜಿಪಿಎಸ್ ಟ್ರ್ಯಾಕರ್ ಸಹಾಯ ಪಡೆದಿರೋದಾಗಿ ಹೇಳಿದೆ. ಆಗ ತಿಳಿದು ಬಂದಿದ್ದೇನು? ಆದಿತ್ಯನಾಥ್ ಸರ್ಕಾರ ಹೇಳ್ತಿರೋದ್ರಲ್ಲಿ ಸತ್ಯ ಎಷ್ಟಿದೆ? BBC ರಿಪೋರ್ಟ್ ದಾಖಲಿಸಿರೋದು ಇಲ್ಲಿದೆ. 4,000 ಹೆಕ್ಟೇರ್ಗಳಲ್ಲಿ ನಡೆದ ವಿಶ್ವದ ಅತಿದೊಡ್ಡ ಮೇಳ ಅದಾಗಿತ್ತು. 45 ದಿನಗಳ ಕಾಲ ನಡೆದ ಮಹಾಕುಂಭಕ್ಕೆ 66 ಕೋಟಿ ಭಕ್ತರು ಬಂದಿದ್ರು ಅಂತ ಹೇಳಲಾಯಿತು. ಬಿದ್ದ ಟನ್ಗಟ್ಟಲೆ ಕಸವನ್ನ ತೆಗೆಯೋದಕ್ಕೆ ಅಂತಾನೆ 15,000 ಕೆಲಸಗಾರರನ್ನ ನೇಮಿಸಲಾಗಿತ್ತು. 1.5 ಲಕ್ಷ ಶೌಚಾಲಯಗಳನ್ನ ನಿರ್ಮಿಸಲಾಗಿತ್ತು. ವರದಿ ಪ್ರಕಾರ ಸುಮಾರು 30,000 ಟನ್ ಕಸ ಅಲ್ಲಿ ಸೇರಿತ್ತು. ಅದು 6,500ಕ್ಕೂ ಹೆಚ್ಚು ಏಷ್ಯನ್ ಆನೆಗಳ ತೂಕಕ್ಕೆ ಸಮಾನವಾಗಿದೆ ಅಂತ ವರದಿ ಅಂದಾಜಿಸುತ್ತೆ. ಅದನ್ನೆಲ್ಲ ಶುಚಿಗೊಳಿಸುವ ಕೆಲಸ ಕೂಡ ಗಿನ್ನಿಸ್ ವಿಶ್ವ ದಾಖಲೆಯಾಯಿತು. ಆದ್ರೆ ಆ 30,000 ಟನ್ ಕಸ ಎಲ್ಲಿಗೆ ಹೋಯ್ತು? ಇದನ್ನ ಕಂಡುಹಿಡಿಯೋಕೆ ಜಿಪಿಎಸ್ ಟ್ರ್ಯಾಕರ್ ಬಳಸಿದ BBC ಒಂದು ಟ್ರ್ಯಾಕರ್ ಅನ್ನ ಡೈಪರ್ನೊಂದಿಗೆ ಇರಿಸಲಾಯಿತು ಅಂತ ಹೇಳಿದೆ. ಚಿಕ್ಕ ಮಕ್ಕಳೊಂದಿಗೆ ಕುಂಭಕ್ಕೆ ಭಕ್ತರು ಬರೋದ್ರಿಂದ ಇದು ಸಾಮಾನ್ಯ ತ್ಯಾಜ್ಯವಾಗಿತ್ತು. ತಜ್ಞರ ಪ್ರಕಾರ ಡೈಪರ್ ಕೊಳೆಯೋಕೆ 500 ವರ್ಷಗಳಾದ್ರೂ ಬೇಕಾಗತ್ತೆ. ಎರಡನೇ ಜಿಪಿಎಸ್ ಟ್ರ್ಯಾಕರ್ ಅನ್ನ ಚಿಪ್ಸ್ ಪ್ಯಾಕೆಟ್ ಅಥವಾ ಆಹಾರ ಪಟ್ಟಣಗಳೊಂದಿಗೆ ಹಾಕಲಾಯಿತು ಅಂತ ಹೇಳಿದೆ. ಒಂದು ಅಂದಾಜಿನ ಪ್ರಕಾರ ಅಂತಹ ತ್ಯಾಜ್ಯ 20ರಿಂದ 500 ವರ್ಷಗಳವರೆಗೆ ಪರಿಸರದಲ್ಲಿ ಉಳಿಬಹುದು. ಈ ತ್ಯಾಜ್ಯವನ್ನ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಲಾಗಿದೆಯಾ ಅಥವಾ ಶುಚಿಗೊಳಿಸಲಾಯಿತು ಅನ್ನೋದು ಬರೀ ಕ್ಯಾಮೆರಾಗಳು ಮತ್ತು ದಾಖಲೆಗಳಲ್ಲಿನ ನಾಟಕಕ್ಕೆ ಮಾತ್ರ ಸೀಮಿತ ಆಗಿದೆಯಾ? ಇದನ್ನ ಪತ್ತೆ ಮಾಡೋಕೆ ಜಿಪಿಎಸ್ ಮೂಲಕ ಬೆನ್ನು ಬೀಳಲಾಯಿತು ಅಂತ BBC ವರದಿ ಹೇಳುತ್ತೆ. ತ್ಯಾಜ್ಯ ಪತ್ತೆ ಹಚ್ಚುವ ಪ್ರಯಾಣ ಶುರುವಾದಾಗ ಕಸ ಸಂಗ್ರಹಿಸುವ ಕೆಲಸ ಮಾಡುವ ರಾಮ್ ಸಜೀವನ್ ಮತ್ತು ರೋಹಿತ್ ಅವರನ್ನ ಭೇಟಿ ಆಗಿದ್ದರ ಬಗ್ಗೆ BBC ವರದಿ ಹೇಳುತ್ತೆ. ರಾಮ್ ಸಜೀವನ್ 12 ಜನರ ಉಸ್ತುವಾರಿ ವಹಿಸಿದ್ದವನು. ಗಂಗಾ ನದಿ ದಡದಲ್ಲಿ ಬಿದ್ದ ಕಸದಲ್ಲಿ ಹೂವು, ತೆಂಗಿನಕಾಯಿಗಳು, ಮಕ್ಕಳ ಡೈಪರ್ಗಳು ಇರೋದ್ರ ಬಗ್ಗೆ ಆತ ಹೇಳಿದ್ದಾನೆ. ಅದನ್ನೆಲ್ಲ ಎತ್ತಿ ಲೈನರ್ ಚೀಲದಲ್ಲಿ ತೆಗೆದುಕೊಂಡು ಹೊರಗೆ ಎಸೆಯಲಾಗ್ತಾ ಇತ್ತು. ಕಸದ ವಾಹನ ಅದನ್ನೆಲ್ಲ ತುಂಬಿಕೊಂಡು ಹೊರಗೆ ಸಾಗಿಸ್ತಾ ಇತ್ತು. ರೋಹಿತ್ ಹೇಳೋ ಪ್ರಕಾರ ವಾಹನದಲ್ಲಿ ಕಸವನ್ನ ಲೋಡ್ ಮಾಡಿದ ನಂತರ ವಾಹನ ತುಂಬಿದಾಗ ಕಸವನ್ನ ಅಲ್ಲೇ ಎಸೆಯಲಾಗ್ತಿತ್ತು. ಕುಂಭಮೇಳದಿಂದ ಕಸ ಎತ್ತುವ ಕೆಲಸವನ್ನ ಬಹಳ ಅಚ್ಚುಕಟ್ಟಾಗಿ ಮತ್ತು ಬಹಳ ಬೇಗ ಮಾಡಲಾಗ್ತಿತ್ತು ಅನ್ನೋದು ಕಂಡು ಬಂದಿರೋದಾಗಿ ವರದಿ ಹೇಳುತ್ತೆ. ಜಿಪಿಎಸ್ ಟ್ರ್ಯಾಕರ್ ಇರಿಸಿದ್ದ ಕಸವನ್ನು ಕೂಡ ಎತ್ತಲಾಗಿತ್ತು. ಕುಂಭಮೇಳದಲ್ಲಿ ಆರೋಗ್ಯ ಮತ್ತು ನೈರ್ಮಲ್ಯ ಅಧಿಕಾರಿಯಾಗಿದ್ದ ಆಕಾಂಕ್ಷಾ ರಾಣಾ ಕಸ ಎಲ್ಲಿಗೆ ತೆಗೆದುಕೊಂಡು ಹೋಗಲಾಗತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿದ್ರು. ಅವ್ರು ಹೇಳಿದ ಹಾಗೇನೆ ಡೈಪರ್ ಮತ್ತು ಚಿಪ್ಸ್ ತ್ಯಾಜ್ಯಕ್ಕೆ ಜೋಡಿಸಲಾದ ಜಿಪಿಎಸ್ ಟ್ರ್ಯಾಕರ್ಗಳು ಬಸ್ಟರ್ ತಲುಪಿದ್ವು. ಅಲ್ಲಿ ಈ ತ್ಯಾಜ್ಯಕ್ಕೆ ಏನಾಗತ್ತೆ ಅನ್ನೋದನ್ನ ಪತ್ತೆ ಹಚ್ಚಲಾಯಿತು. ಕುಂಭದಲ್ಲಿ ಸರಿಸುಮಾರು 30,000 ಟನ್ಗಿಂತಲೂ ಹೆಚ್ಚು ತ್ಯಾಜ್ಯ ಸಂಗ್ರಹ ಆಗಿದೆ. ಅಧಿಕಾರಿಗಳು ಹೇಳುವ ಪ್ರಕಾರ ರಾಸಾಯನಿಕಗಳನ್ನ ಸೇರಿಸಿದಾಗ ತ್ಯಾಜ್ಯದ 30% ರಿಂದ 35%ರಷ್ಟು ಕೊಳೆಯುತ್ತೆ. ಅದರಲ್ಲಿರುವ ದ್ರವ ಅಂಶದಿಂದಾಗಿ ಅದರ 5% ರಿಂದ 10% ಪ್ರಮಾಣ ಗೊಬ್ಬರವಾಗಿ ಹತ್ತಿರದ ರೈತರಿಗೆ ಸಿಗತ್ತೆ. ಕಸದ ಹಿಂದೆ ಬಿದ್ದ BBC ಅಧಿಕಾರಿಗಳು ಹೇಳ್ತಿರೋದಕ್ಕೂ ವಾಸ್ತವಕ್ಕೂ ಹೋಲಿಕೆ ಇದೆಯಾ ಅಂತ ನೋಡ್ತು. ಮೊದಲನೇದಾಗಿ ಸಂಸ್ಕರಣೆಯಿಂದ ತಯಾರಿಸಿದ ಗೊಬ್ಬರವನ್ನ ಗ್ರಾಮದ ರೈತರಿಗೆ ನೀಡಲಾಗತ್ತೆ ಅಂತ ಹೇಳಲಾಗಿತ್ತು. ಆದರೆ ಗ್ರಾಮಸ್ಥರು ಹೇಳಿದ ಪ್ರಕಾರ ಅಂತಹ ಗೊಬ್ಬರವನ್ನ ಇಲ್ಲಿವರೆಗೆ ಯಾವುದೇ ಹೊಲದಲ್ಲಿ ಹಾಕಿಲ್ಲ. ಅರ್ಧಕ್ಕಿಂತ ಹೆಚ್ಚು ಪ್ಲಾಸ್ಟಿಕ್ ಮಿಶ್ರಣವೇ ಆಗಿದೆ. ಪ್ಲಾಸ್ಟಿಕ್ ಅದರಲ್ಲಿ ಪುಡಿ ಪುಡಿ ಆಗತ್ತೆ, ಎಲ್ಲ ಪ್ಲಾಸ್ಟಿಕ್ ಅನ್ನ ತೆಗೆದಿರೋದಿಲ್ಲ. ಎರಡನೇದಾಗಿ ಸಂಸ್ಕರಿಸಿದ ತ್ಯಾಜ್ಯವನ್ನ ಡಂಪಿಂಗ್ ಗ್ರೌಂಡ್ ನಲ್ಲಿ ಸುರಿಯಲಾಗತ್ತೆ ಅಂತ ಹೇಳಲಾಗಿತ್ತು. ಅಧಿಕಾರಿಯೊಂದಿಗೆ ಹೋಗಿ ಬಸ್ಟರ್ ಡಂಪಿಂಗ್ ಗ್ರೌಂಡ್ ಅನ್ನ BBC ತಂಡ ನೋಡ್ತು. ಆದ್ರೆ ಸಂಸ್ಕರಿಸಿದ ತ್ಯಾಜ್ಯ ಅಲ್ಲಿ ಬಿದ್ದಿರೋದು ಕಂಡಿದೆ ಅಂತ BBC ವರದಿ ಹೇಳಿದೆ. ಮೂರನೇದಾಗಿ ಡೈಪರ್ಗಳಂತಹ ತ್ಯಾಜ್ಯವನ್ನ ಸುಡಲಾಗತ್ತೆ ಅಂತ ಹೇಳಲಾಗಿತ್ತು. ಆದರೆ BBC ತಂಡ ಟ್ರ್ಯಾಕರ್ ಅನ್ನ ನೋಡಿದಾಗ ಅದು ಬಸ್ಟರ್ನಲ್ಲೇ ಬಿದ್ದಿತ್ತು. ಪ್ರತಿ ತ್ಯಾಜ್ಯವನ್ನ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಲಾಗಿದೆ ಅಂತ ಸರ್ಕಾರ ಹೇಳುತ್ತೆ. ಆದರೆ ವಾಸ್ತವದಲ್ಲಿ ತ್ಯಾಜ್ಯವನ್ನ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಮತ್ತು ಅಲ್ಲಿಂದ ಮತ್ತೊಂದು ಸ್ಥಳಕ್ಕೆ ಸ್ಥಳಾಂತರಿಸುವ ಕೆಲಸವಷ್ಟೇ ಆಗಿದೆ. ಮತ್ತೊಂದೆಡೆ ಈ ರೀತಿಯ ತ್ಯಾಜ್ಯವನ್ನ 45 ದಿನಗಳಲ್ಲಿ ಸಂಪೂರ್ಣವಾಗಿ ವಿಲೇವಾರಿ ಮಾಡಲಾಗತ್ತೆ ಅಂತ ಸರ್ಕಾರಿ ಅಧಿಕಾರಿಗಳು ಹೇಳ್ತಾರೆ. ಆದರೆ ಈ ಟ್ರ್ಯಾಕರ್ಗಳು ಕಳೆದ 114 ದಿನಗಳಿಂದ ಸಕ್ರಿಯವಾಗಿಯೇ ಇರೋದು ಗಮನಕ್ಕೆ ಬಂದಿರುವುದಾಗಿ BBC ವರದಿ ಹೇಳುತ್ತೆ. ಸರ್ಕಾರ ಹೇಳಿದ ಹಾಗೆ ನಡೆದಿರ್ತಿದ್ರೆ ಈ ಟ್ರ್ಯಾಕರ್ಗಳು ಈಗಾಗಲೇ ನಾಶ ಆಗಿರಬೇಕಿತ್ತು. ಅಂದ್ರೆ ತ್ಯಾಜ್ಯದ ವೈಜ್ಞಾನಿಕ ಸಂಸ್ಕರಣೆ ಬಗ್ಗೆ ಸರ್ಕಾರ ಹೇಳ್ತಿರೋದು ಹೇಳಿಕೆ ಮಾತ್ರವಾಗಿದೆ. ತಳಮಟ್ಟದಲ್ಲಿ ನಡೀತಿರೋದಕ್ಕೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.